ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರಿನ? ನಾವು ಆರಾಮದೀವಿ ನೋಡಿರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ ಏಳಾಗಿ ಹದಿನೈದು ನಿಮಿಷ ಆಗೈತೆ ರೀ ಟೈಮ್. ಫಸ್ಟಿಗೆ ಜಳಕ ಮಾಡಿ ಬಂದುಬಿಟ್ಟು ರಂಗೋಲಿ ಹಾಕಾಕತ್ತಿದ್ದೀನಿ ನೋಡಿರಿ. ರಂಗೋಲಿ ಹಾಕಿ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಇವತ್ತು ಸಿಂಪಲ್ಲಾಗೆ ಚಪಾತಿ ಪಲ್ಯ ಮಾಡ್ಕೊತೀನಿ ರೀ. ಇದು ಎರಡು ದಿವ್ಸಿನ ಲಾಗ್ ಐತ್ರಿ, ಅಂದ್ರೆ ಶುಕ್ರವಾರ ಶನಿವಾರದ್ದು. ಮತ್ತು ಇದು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ಮನೆಯವ್ರಿದ್ರೆ ಪೂಜೆ ಮಾಡತ್ತಾರ ನೋಡಿರಿ. ದೇವರೆಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಟ್ಟು ಇವತ್ತು ಶುಕ್ರವಾರ ಅದಕ್ಕಂತೇಳಿ ಪೂಜೆ ಮಾಡತ್ತಾರ. ಮತ್ತು ನಾಳೆ ಹುಣ್ಣಿಮೆನೂ ಐತೆ ಅಂತೇಳಿ. ಈಗ ಮೊಳಕೆ ಬಂದಿರೋ ಹುರುಳಿಕಾಳು ಪಲ್ಯನ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಅಂದ್ರೆ ಒಣಗಿರೋ ಮೆಂತ್ಯ ಪಲ್ಯ ಹಾಕಿಬಿಟ್ಟು ಮೊನ್ನೆ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೆ ಅಲ್ರಿ, ಅದೇ ರೀತಿ ಮಾಡಿದ್ದು. ಈಗಂತೂ ತರಕಾರಿ ತಂದೇ ಇಲ್ಲ ರೀ, ಒಂದು ವಾರ ಬಂತು. ಹೀಗಾಗಿ ಏನು ಮನೆಯೊಳಗೆ ಇರ್ತೈತಲ್ಲ ಅದನ್ನೇ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಮೊಳಕೆ ಬಂದಿದ್ದ ಹುರುಳಿಕಾಳು ಇದ್ವಲ್ಲ ಅವನ್ನೇ ಪಲ್ಯ ಮಾಡಿ ಇಟ್ಟಿದ್ದೀನಿ. ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ರೀ, ಇಷ್ಟ ರೀ. ಏನು ಜಾಸ್ತಿ ಮಾಡೋಕೆ ಹೋಗಂಗಿಲ್ಲ. ಚಪಾತಿ ಹುರುಳಿಕಾಳು ಪಲ್ಯ ಅಷ್ಟೇ ಮಾಡ್ತೀನಿ. ಈಗ ಪಲ್ಯನೂ ರೆಡಿ ಆಗೋಟ್ಟಿಗೆ ನಾನು ಚಪಾತಿನ ಮಾಡ್ಕೊಂಡ್ಬಿಡ್ತೀನಿ ರೀ. ಕಾಯಿಪಲ್ಯ ತಂದಿಲ್ಲ ಅಂದ್ರೂ ಏನಾದರೂ ಮಾಡಬೇಕಲ್ರಿ, ಮಾಡ್ಲಿಕ್ಕಂದ್ರೆ ಹೆಂಗೆ ನಡಿತೈತಿ, ಊಟಕ್ಕೆ ಏನಾದರೂ ಬೇಕೇ ಆಗ್ತೈತಿ. ಅದಕ್ಕಂತೇಳಿ ಮೊನ್ನೆ ಮಾಡಿದ್ದ ಹುರುಳಿಕಾಳು ಪಲ್ಯನೇ ಮಾಡಿದ್ದೀನಿ ರೀ. ಅದು ಹುರುಳಿಕಾಳು ಮೊಳಕೆ ಬಂದಿದ್ದು ಇನ್ನಷ್ಟು ಇದ್ವಲ್ಲ ಅದನ್ನೇ ಮಾಡಿದ್ದೀನಿ. ಉಳ್ಳಾಗಡ್ಡಿ ಮತ್ತು ಒಣಗಿರೋ ಮೆಂತ್ಯ ಪಲ್ಯ ಹಾಕಿ ಮಾಡಿದ್ದೀನಿ ರೀ. ಮಸ್ತ್ ಆಗ್ತೈತಿ, ಚಲೋನೂ ಆಗ್ತೈತಿ ಅಂತ ಅದನ್ನೇ ಮಾಡಿದ್ದೀನಿ. ಇವತ್ತು ಇವತ್ತು ರೀ ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಲ್ರಿ. ಯೋಗ ದಿನ ಮಾಡಿದ್ರೆ ಒಳ್ಳೇದ ರೀ. ಬಟ್ ನಾನು ಮಾಡ್ತೀನಿ, ಯೋಗ ಕ್ಲಾಸಿಗೆ ಹೋಗಿದ್ದೆ ರೀ ಸ್ವಲ್ಪ ದಿವಸ. ಆಸನಗಳು ಮತ್ತು ಕಪಾಲಭಾತಿ, ಪ್ರಾಣಾಯಾಮ ಇವೆಲ್ಲ ಮಾಡ್ತೀನಿ. ಅವನ್ನೆಲ್ಲ ಮಾಡಿಬಿಟ್ಟು ಊಟ ಮಾಡಾಕತ್ತಿದ್ದೀನಿ ನೋಡಿರಿ. ಫಸ್ಟಿಗೆ ಒಂದು ಗ್ಲಾಸ್ ಜೀರಿಗೆ ನೀರು ಕುಡಿದ್ಬಿಟ್ಟು ಹತ್ತು ನಿಮಿಷ ಬಿಟ್ಟು ಊಟ ಮಾಡಾಕತ್ತಿದ್ದೀನಿ ರೀ. ಮಸ್ತಾಗಿ ಹುರುಳಿಕಾಳು ಪಲ್ಯ ಮತ್ತು ಮೊಸರು, ಚಪಾತಿ. ಈಗ ಅರ್ಬಿ ಗಿರ್ಬಿ ಎಲ್ಲ ತೊಳೆದು ಹಾಕಿದ್ದೆ ರೀ, ಮತ್ತು ಬಾಂಡೆ ತೊಳೆದಿದ್ದೆ. ಅರ್ಬಿ ಒಣಗಿದ್ವಲ್ಲ ಅವನ್ನ ತಂದು ಮಡ್ಚಿಡ್ಬೇಕಲ್ರಿ, ಅದನ್ನೊಂದು ದೊಡ್ಡ ಕೆಲಸನೇ. ಅದನ್ನ ತಂದಿದ್ದೆ, ಮಡ್ಚಿಡಾಕತ್ತಿದ್ದೀನಿ ರೀ. ನಮ್ಮ ಮನುನ ಅರ್ಬಿ ಅಂತೂ ಸಿಕ್ಕಾಪಟ್ಟೆ ಒಗಿದು ಕಷ್ಟ ಆಗ್ತೈತಿ. ಇವೇನು ಕರಾಟೆ ಡ್ರೆಸ್ ಅದಾವಲ್ರಿ, ಒಂದು ಕೌದಿ ಒಗ್ದಂಗೆ ಆಗ್ತೈತಿ, ಅಷ್ಟು ದಿಪ್ಪು. ಮತ್ತು ಹೊಲಸು ಆಗ್ಬಿಟ್ರೆ ಸ್ವಚ್ಛನೇ ಆಗಲ್ರಿ, ತಿಕ್ಕಿ ತಿಕ್ಕಿ ಸಾಕಾಗ್ತೈತಿ. ಅದನ್ನೇ ತಿಕ್ಕಿ ಎಲ್ಲ ಒಗೆದು ಹಾಕಿದ್ದೆ ಬೆಳಗ್ಗೆ. ಈಗ ಟೈಮ್ ಎರಡು ಗಂಟೆ ಆಗಿ ಹೋಗೈತ್ರಿ. ಅದನ್ನ ತಂದುಬಿಟ್ಟು ಮಡ್ಚಿಡಾಕತ್ತಿದ್ದೀನಿ ರೀ. ಭಾಳ ತನಕ ಬಿಸ್ಲಾಗ ಇಟ್ಬಿಟ್ರು ಅಂದ್ರೆ ಸಂಜೆ ಮಟ್ಟ ಬಿಸ್ಲಾಗಿಟ್ರು ಅರ್ಬಿ ಅದು ಕಲರೆಲ್ಲ ಇದು ಆಗ್ತಾವಲ್ರಿ ಬಿಸಿಲಿಗೆ. ಅದಕ್ಕಂತೇಳಿ ಮಧ್ಯಾಹ್ನ ಎರಡು ಮೂರು ಗಂಟೆಗೆ ತಕೊಂಬಂದ್ಬಿಡ್ಬೇಕು. ನಾನು ಮ್ಯಾಲೆ ಟೆರೇಸ್ ಮೇಲೆ ಹಾಕಿದ್ದೆ ರೀ. ಈಗಂತೂ ಮತ್ತು ಮಳೆಗಾಲ ಚಾಲು ಆಗೈತಲ್ರಿ, ಮಧ್ಯಾಹ್ನ ಮೇಲೆ ಮೂರು ನಾಲ್ಕು ಗಂಟೆಗೆ ಮಳೆನೇ ಸ್ಟಾರ್ಟ್ ಆಗ್ಬಿಡ್ತೈತಿ. ಅದಕ್ಕೆ ಮ್ಯಾಲೆ ಒಯ್ದು ಹಾಕಿದ್ದೆ, ಒಣಗಿದ್ದು ಅಂತ ತಂದುಬಿಟ್ಟು ಮಡ್ಚಿಡಾಕತ್ತಿದ್ದೀನಿ ನೋಡಿರಿ. ನಾನು ಅರ್ಬಿ ತೊಳೆದಾಗ ಏನು ಮಾಡ್ತೀನಿ ಅಂದ್ರೆ, ಯಾವಾದರೂ ಹೊಲ್ಗೆ ಬಿಚ್ಚಿದ್ದು ಅಂದ್ರೆ ಅವನ್ನ ಹೊಲ್ದು ಇಟ್ಕೊತೀನಿ ರೀ. ನಮ್ಮ ಮನೂನು ಕರಾಟೆ ಡ್ರೆಸ್ ಹೊಲಿಗೆ ಬಿಚ್ಚಿದ್ದು ಇಡಾಕತ್ತಿದ್ದೀನಿ ನೋಡಿರಿ.
ಅದನ್ನೇ ಹೊಲಿದು
ನಾನು ಮಷಿನ್ ಮೇಲೆ ಕುಂತಾಗ ಒಮ್ಮೆ ಮಷಿನ್ ಕಾಡತೈತಿ, ದಾರ ಕಟ್ಟಾಗೋದು ಏನಾದರೂ ಒಂದು ಆಗ್ತಾನೆ ಇರ್ತೈತಿ. ನನ್ನ ಮಕ್ಳು ಸುಮ್ಮ ಕೊಡಂಗಿಲ್ಲ ರೀ. ಇಲ್ಲಿ ಬಂದು ಕುಂತಾಗೊಮ್ಮೆ ಏನು ಮಾಡೋದಂದ್ರೆ ಅದನ್ನ ತಿರುವುದು, ಅದನ್ನ ಏನಾದರೂ ಒಂದು ಮಾಡ್ತಾ ಇರ್ತಾರೆ. ಬಟ್ ನಾನು ಅರ್ಬಿ ಹೊಲ ಮುಂದಾಗ ಈ ರೀತಿ ಕಾಡ್ತಾ ಇರ್ತೈತಿ. ಒಂದು ಮೂರು ಸಲ ಆಯಿತು ದಾರ ಕಟ್ಟ, ಬಟ್ ಏನು ಮಾಡೋದು ಗೊತ್ತಾಗಲಿಲ್ಲ. ಮತ್ತು ಅದು ಏನು ದಾರ ಬಂದು ಇದಕ್ಕೆ ಸಿಕ್ಸಿರ್ತೀವಲ್ರಿ, ಅದನ್ನ ಲೂಸ್ ಮಾಡಿಬಿಟ್ಟಾರು, ಅದನ್ನೇ ಗೊತ್ತಾಗಲಿಲ್ಲ. ಮತ್ತು ಹಿಂದಿಗಡೆ ಎಲ್ಲ ಟೈಟ್ ಮಾಡ್ಕೊಂಬಿಟ್ಟು ಮತ್ತು ದಾರ ಹಾಕಿ ಹೊಲಿದೆ, ಅವಾಗ ಸರಿ ಹೋಯಿತು. ಮಕ್ಳು ಹಂಗೆ ಮಾಡ್ತಾರೆ, ಸುಮ್ಮನೆ ಕುಂದ್ರೋದು ಇಲ್ಲ. ಸಣ್ಣವ್ರಿದ್ದಾಗ ಹಂಗೆ, ದೊಡ್ಡವ್ರಾದರೂ ಹಂಗೆ, ಕೈ ಸುಮ್ಮ ಕುಂದ್ರಂಗಿಲ್ಲ. ಅದನ್ನ ಹಂಗೆ ಆಕತ್ತಿತ್ತ, ಮತ್ತೆಲ್ಲ ಟೈಟ್ ಮಾಡ್ಕೊಂಡು ಹೊಲ್ದಿಡಟ್ಟಿಗೆ ಸಾಕಾಯ್ತು ನೋಡಿರಿ. ಹಂಗೆ ಆಗುತ್ತೆ ನಾನು ಮಷಿನ್ ಮೇಲೆ ಕುಂತಾಗೊಮ್ಮೆ ಏನಾದರೂ ಒಂದು ಪ್ರಾಬ್ಲಮ್ ಬರ್ತಾ ಇರ್ತೈತಿ. ಬಟ್ ನಾ ಯಾವಾಗಲೂ ಯೂಸ್ ಮಾಡೋಂಗಿಲ್ಲ ರೀ, ಯಾವಾಗಾದ್ರೂ ಒಂದು ಹದಿನೈದು ದಿವ್ಸಕ್ಕೊಮ್ಮೆ ಹಿಂಗೆ ಯೂಸ್ ಮಾಡ್ತೀವಿ, ಆ ರೀತಿ ಆಗುತ್ತೆ. ಮತ್ತು ಹುಡುಗರು ಸುಮ್ಮ ಕುಂದ್ರಂಗಿಲ್ಲ. ಫೈನಲಿ ಅದು ಶರ್ಟ ಮತ್ತು ಪ್ಯಾಂಟ ಹೊಲಿದೆ ನೋಡಿರಿ. ಪ್ಯಾಂಟು ಸ್ವಲ್ಪ ಹರಿದಿತ್ತು ಮತ್ತು ಅದು ಶರ್ಟು ಸ್ವಲ್ಪ ಹರಿದಿತ್ತು, ಅಂದ್ರೆ ಹೊಲಿಗೆ ಬಿಚ್ಚಿತ್ತಾರೆ. ಎಲ್ಲ ಹೊಲಿದ್ಬಿಟ್ಟು ಇನ್ನು ಇಡ್ಬೇಕು ರೀ. ಇನ್ನು ಕಸ ಹುಡ್ಕೋದು, ಮತ್ತು ಅವರಿಬ್ಬರು ಬರೋ ಮಟ್ಟ ಏನಾದರೂ ಮಾಡಿ ಇಡಬೇಕು, ಮತ್ತು ಸಂಜೆಗೆ ಅಡುಗೆನೂ ಮಾಡಬೇಕು. ಅದಕ್ಕಂತೇಳಿ ಇದೆಲ್ಲ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಏನಾದರೂ ಸ್ನ್ಯಾಕ್ಸ್ ಮಾಡಿಡೋದು ಮತ್ತು ಅಡುಗೆ ಮಾಡೋದು ಕೆಲಸ ಮಾಡ್ಬೇಕು ನೋಡಿರಿ. ಇದು ನೆಕ್ಸ್ಟ್ ಡೇ ರೀ. ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೋ ಸ್ವಲ್ಪ ಮನಸ್ಸು ಸರಿ ಇದ್ದಿದ್ದಿಲ್ಲ, ಅಂದ್ರೆ ಬ್ಯಾಸರ ಬಂದಂಗೆ ಆಗಿತ್ತ. ಅದಕ್ಕಂತೇಳಿ ಮತ್ತು ರೆಸಿಪಿನ ಏನೂ ಶೇರ್ ಮಾಡ್ಕೊಳಕ್ಕೆ ಏನೂ ಮಾಡಿತ್ತಿಲ್ಲ ರೀ. ನಿನ್ನೆ ಬರೀ ಮುಕ್ನಿ ಕಾಳು ಚಟ್ನಿ ಮತ್ತು ರೊಟ್ಟಿ ಮಾಡಿದ್ದೆ. ಸಂಜೆಗೆ ಚಹಾ ಬಿಸ್ಕೆಟ್ ಅಷ್ಟೇ ತಿಂದಿದ್ದು, ಏನೂ ಮಾಡೋಕ್ಕೆ ಹೋಗಲಿಲ್ಲ. ಇದು ಶನಿವಾರ ಬೆಳಿಗ್ಗೆ ರೀ, ಟೈಮ್ ಏಳುವರೆ ಆಗೈತಿ. ಫಸ್ಟಿಗೆ ಅಡುಗೆ ಕೆಲಸ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಇವತ್ತು ಮಸ್ತಾಗಿ ಮುಕ್ನಿ ಕಾಳು ಗ್ರೇವಿ ರೀ. ಅಂದ್ರೆ ಒಂದು ಬಟ್ಲ ಮುಕ್ನಿ ಕಾಳು ಇದ್ಬಿಟ್ರೆ ನಾವು ಒಂದು ಏಳೆಂಟು ಮಂದಿಗೆ ಆಗಷ್ಟು ಗ್ರೇವಿ ಮಾಡ್ಕೋಬೋದು. ಈ ರೀತಿ ಅಂದರೆ ಟೊಮೆಟೊ ಹಾಕ್ದೇನೆ ಸಿಂಪಲ್ಲಾಗಿ ಮಾಡ್ಕೋಬೋದು ರೀ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ ಬೇಕಾಗಿಲ್ಲ ರೀ. ಸಿಂಪಲ್ಲಾಗಿ ಹೆಂಗೆ ಮಾಡೋದಂತ ನೋಡ್ಕೊಂಬರೋ ಅಂದರೆ ಭಾಳ ಮಸ್ತ್ ಆಗ್ತೈತಿ. ರೊಟ್ಟಿಗಾಗಲಿ ಚಪಾತಿಗೆ ಅನ್ನಕ್ಕೂ ತಿನ್ಬೋದು, ಮತ್ತು ನೀವು ಬ್ರೆಡ್ ಇದ್ದರೆ ಬ್ರೆಡ್ಡನ್ನು ಬಿಸಿ ಮಾಡಿಕೊಂಡು ತಿನ್ಬೋದು. ಭಾಳ ಮಸ್ತ್ ಆಗ್ತೈತಿ. ಮತ್ತು ಟೊಮೆಟೊ ಬೇಕು, ಜಾಸ್ತಿ ಮಸಾಲ ಬೇಕು ಅಂಥೇಳಿ ಏನು ಇಲ್ಲ ರೀ. ಬರೀ ಉಳ್ಳಾಗಡ್ಡಿ ಮುಕ್ನಿ ಕಾಳು ಅಷ್ಟೇ ಕುದಿಸ್ಕೊಂಡ್ಬಿಟ್ಟು ಮಾಡೋದಿದು. ಸಿಂಪಲ್ಲಾಗಿದ್ರೂ ಮಸ್ತ್ ಆಗ್ತೈತಿ ರೀ, ಟೇಸ್ಟ್ ಭಾಳ ಚಲೋ ಆಗ್ತೈತಿ. ಈಗ ಮುಕ್ನಿ ಕಾಳು ಕುದೆಟ್ಟಿಗೆ ರೀ. ಮುಕ್ನಿ ಕಾಳು ಅಂದ್ರೆ ಮಡ್ಕೆ ಕಾಳು ಅಂತಾರು, ಅಂದ್ರೆ ನಮ್ಮ ಕಡೆ ನಾವು ಮುಕ್ನಿ ಕಾಳು ಅಂತೀವಿ, ಒಂದೊಂದು ಕಡೆ ಮಡ್ಕೆ ಕಾಳು ಅಂತಾರೆ. ಅಂದ್ರೆ ಮೊಳಕೆ ಬಂದಿದ್ದು ಅಕ್ಕಿ ಸ್ವಲ್ಪ ಕೆಂಪು ಇರ್ತಾವಲ್ರಿ, ಅವನೇ ಮುಕ್ನಿ ಕಾಳು ಅಂತೀವಿ ನಾವು. ಹಸಿರು ಇರೋದು ಹೆಸ್ರು ಕಾಳು ಅಂತೀವಿ. ಈಗ ಮುಕ್ನಿ ಕಾಳು ಕುದ್ಸಾಕಿಟ್ಬಿಟ್ಟು ಉಳ್ಳಾಗಡ್ಡಿನ ಕಟ್ ಮಾಡ್ಕೊತೀನಿ ರೀ.
ಉಳ್ಳಾಗಡ್ಡಿ ನೀವು ಸಣ್ಣಗಾದರೂ ಕಟ್ ಮಾಡ್ಕೋಬೋದು, ಇಲ್ಲಾಂದ್ರೆ ಉದ್ದುದ್ದಾಗೇನೆ ಸಣ್ಣ ಸಣ್ಣಾಗಿ ಉದ್ದುದ್ದು ಕಟ್ ಮಾಡ್ಕೊತೀವಲ್ರಿ, ಆ ರೀತಿ ಆದರೂ ಕಟ್ ಮಾಡ್ಕೋಬೋದು. ಇಲ್ಲಾಂದ್ರೆ ನೀವು ಟೊಮೆಟೊ ಪ್ಯೂರಿ ಹಾಕಿಬಿಟ್ಟು ಮಾಡ್ಕೋಬೋದು, ಅದು ಮಸ್ತ್ ಆಗ್ತೈತಿ. ಅಕಸ್ಮಾತಾಗಿ ನೀವು ಟೊಮೆಟೊ ಯೂಸ್ ಮಾಡ್ದೇನೆ ಮಾಡ್ತೀನಪ್ಪ ಅಂತಂದ್ರೆ ಈ ರೀತಿ ಮಾಡ್ಕೋಬೋದು, ಟೊಮೆಟೊ ಹಾಕಿನೂ ಮಾಡ್ಕೋಬೋದು. ಎರಡೂ ರೀತಿ ಮಾಡಿಬಿಟ್ರೆ ಚಲೋ ಆಗ್ತೈತ್ರಿ. ಈಗ ಒಗ್ಗರ್ಣೆಗೆ ಏನೈತಿಲ್ಲ, ನಾನು ಒಂದು ಬಾಣಲಿ ಕಾಸಕ್ಕೆ ಇಟ್ಟಿದ್ದೀನಿ ಮತ್ತು ಒಂದು ಎರಡು ಚಮಚ ಅಷ್ಟು ಎಣ್ಣೆ ರೀ.
ಎಣ್ಣೆ ಕಡಿಮೆ ಬಳಸ್ದಷ್ಟು ಚಲೋ ರೀ, ಅಂದ್ರೆ ಜಾಸ್ತಿ ಯೂಸ್ ಮಾಡಕ್ಕೆ ಹೋಗಬಾರ್ದು, ಆರೋಗ್ಯಕ್ಕೂ ಅಷ್ಟೊಂದು ಒಳ್ಳೇದಲ್ಲ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಸಾಸ್ಬಿ ಮತ್ತು ಜೀರಿಗೆ, ಕರ್ಬೇವು ಸೊಪ್ಪು ರೀ, ಉಳ್ಳಾಗಡ್ಡಿ ರೀ. ಅಷ್ಟು ಹಾಕಿಬಿಟ್ಟು ಉಳ್ಳಾಗಡ್ಡಿ ಚಲೋತ್ನಾಗ ಹುರ್ಕೋಬೇಕಾಗುತ್ತೆ.
ಉಳ್ಳಾಗಡ್ಡಿ ಸ್ವಲ್ಪ ನೀವು ಜಾಸ್ತಿ ಬೇಕಂದ್ರೆ ಹಾಕೋಬೋದು ರೀ. ಅಂದ್ರೆ ಜಾಸ್ತಿ ಜನ ಇದ್ಬಿಟ್ರೆ ಸ್ವಲ್ಪ ಜಾಸ್ತಿ ಉಳ್ಳಾಗಡ್ಡಿ ಹಾಕೊಂಡ್ರೆ ನಡಿತೈತಿ. ನಾನು ಇಷ್ಟು ಹಾಕಿದ್ದೀನಿ. ಈಗ ಉಳ್ಳಾಗಡ್ಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಏನೈತೆ ಅಂದರೆ ಸ್ವಲ್ಪ ಮೆತ್ತಗಾಗೋ ತನಕ ಹುರ್ಕೋಬೇಕಾಗುತ್ತೆ. ಒಂದು ಎರಡು ನಿಮಿಷ ಉಳ್ಳಾಗಡ್ಡಿ ಹುರ್ಕೊಂಡ್ಮೇಲೆ ರೀ ಇದಕ್ಕೆ ನಾವು ಸ್ವಲ್ಪ ಅರಿಶಿನ ಪುಡಿ, ಖಾರದ ಪುಡಿ ಹಾಕಬೇಕಾಗುತ್ತೆ. ನಾನಿಲ್ಲಿ ಮಸಾಲೆ ಖಾರ ಯೂಸ್ ಮಾಡಾಕತ್ತೀನಿ. ನೀವು ಬೇಕಂದ್ರೆ ಕೆಂಪು ಖಾರದ ಪುಡಿ ಅಂದ್ರೆ ಅಚ್ಚ ಖಾರದ ಪುಡಿ ಹಾಕಿಬಿಟ್ಟು ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ ಹಾಕ್ಬೋದು. ನಾನಿಲ್ಲಿ ಮಸಾಲೆ ಖಾರನ ಹಾಕಿದ್ದೀನಿ ರೀ, ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು. ಖಾರದ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಏನು ನಾವು ಮೊಳಕೆ ಕಾಳು ಕುದ್ಸಾಕೆ ಇಟ್ಟಿದ್ದೀವಲ್ಲ ಆ ಕಾಳನ್ನ ಹಾಕಿಬಿಡ್ಬೇಕಾಗುತ್ತೆ. ಈಗ ಖಾರದ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಕುದಿಸಿಟ್ಟಿದ್ದ ಮೊಳಕೆ ಕಾಳನ್ನ ಹಾಕ್ತೀನಿ. ನೀವು ಕುಕ್ಕರ್ದಾಗ ಬೇಕಂದ್ರೆ ಕುದಿಸ್ಕೋಬೋದು, ಒಂದೆರಡು ನಿಮಿಷ ಕೂಗಿಸ್ಬೋದು ರೀ. ನಾನಿಲ್ಲಿ ಓಪನ್ನಾಗೆ ಕುದಿಸಿದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷ ಕುದಿಸಿದ್ರೆ ಸಾಕಾಗ್ತೈತೆ ರೀ. ಇದೇನು ಜಲ್ದಿ ಬೆಂದ್ಬಿಡ್ತಾವೆ ಮೊಳಕೆ ಕಾಳು. ಈಗ ಮೊಳಕೆ ಕಾಳನ್ನ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡ್ರೆ ನಮ್ಗೆ ಎಷ್ಟು ಗ್ರೇವಿ ಬೇಕಂದರೆ ಜಾಸ್ತಿ ಜನ ಇದ್ಬಿಟ್ರೆ ಜಾಸ್ತಿನ ನೀರು ಹಾಕಬೇಕಾಗುತ್ತೆ. ನಾವು ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೋಬೋದು ರೀ. ನಾವು ಇಷ್ಟು ಒಂದು ಏಳೆಂಟು ಜನ ಆರಾಮ್ಸರಿ ಊಟ ಮಾಡ್ಬೋದು. ಒಂದು ದೊಡ್ಡ ಬಟ್ಲಷ್ಟು ಮೊಕ್ನಿ ಕಾಳು ಇದ್ಬಿಟ್ರೆ. ನಾನಿಲ್ಲಿ ಹುಳಿಗಾಗಿ ಸ್ವಲ್ಪ ಹುಂಚೆಹಣ್ಣಿನ ರಸ ಹಾಕಿದ್ದೀನಿ ರೀ. ಮತ್ತು ಧನಿಯಾ ಪುಡಿ ರೀ, ಸ್ವಲ್ಪ ಒಂದು ಚಮಚದಷ್ಟು ಧನಿಯಾ ಪುಡಿ ಹಾಕಿದ್ದೀನಿ. ಇದು ಆಪ್ಷನೆಲ್ಲ ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕಂದ್ರೆ ನಡಿತೈತ್ರಿ. ನಾನಿಲ್ಲಿ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕ್ಕೊತೀನಿ. ಒಂದೂವರೆ ಗ್ಲಾಸಷ್ಟು ನೀರು ಹಾಕಿದ್ದೀನಿ ರೀ, ದೊಡ್ಡ ಗ್ಲಾಸಷ್ಟು. ಮತ್ತು ಸ್ವಲ್ಪ ಕಡ್ಲಿ ಹಿಟ್ಟು ತೊಗೊಂಡಿದ್ದೀನಿ ರೀ ನಾನು, ಒಂದು ಮೂರು ಚಮಚ ಎರಡೂವರೆ ಚಮಚದಷ್ಟು ಆಗುತ್ತೆ ಅಷ್ಟೇ ಕಡ್ಲಿ ಹಿಟ್ಟು ಹಾಕಿ ಮತ್ತು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೀವು ಅಕಸ್ಮಾತ್ ನಿಮ್ಮ ಹತ್ರ ಕಡ್ಲಿ ಹಿಟ್ಟು ಇಲ್ಲ ಅಂದ್ರೂ ಜೋಳದ ಹಿಟ್ಟನ್ನು ಕಲಿಸ್ಬಿಟ್ಟು ಹಾಕ್ಬೋದು ರೀ. ಕಡ್ಲಿ ಹಿಟ್ಟು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಆಗುತ್ತೆ. ಜೋಳದ ಹಿಟ್ಟು ಹಾಕಿದ್ರೂ ಏನು ಪರವಾಗಿಲ್ಲ ರೀ, ಚಲೋ ಆಗ್ತೈತೆ ಅದನ್ನು. ನಮ್ಮ ಮನೆಯೊಳಗೆ ಯಾವ್ದು ಇರ್ತೈತಲ್ಲ ಅದನ್ನ ಹಾಕಿಬಿಟ್ಟು ಮಾಡೋದ್ರಿ. ನಮ್ಮ ಮಧ್ಯಮ ವರ್ಗದ ಹೆಣ್ಮಕ್ಳು ಹೆಂಗೆ ಗೊತ್ತೇನ್ರಿ, ಏನು ಇರ್ತೈತಲ್ಲ ಅದ್ರೊಳಗನೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. ಅದನ್ನ ಬೇಕು ಇದನ್ನ ಬೇಕು ಅಂತ ಏನಿಲ್ಲ ರೀ. ಭಾಳ ಮಂದಿ ಹೆಣ್ಮಕ್ಳು ನಮ್ಮ ಮನೆಯೊಳಗೆ ಏನು ಇರ್ತೈತಲ್ಲ ಅಂದ್ರೆ ಏನಿದ್ರೂ ಇಲ್ಲದೇ ಇದ್ರೂ ಮಾಡಿ ಹಾಕೋದು ನಮ್ಮ ಕರ್ತವ್ಯ ಅಲ್ರಿ. ಇದ್ದಿದ್ರೊಳಗನೆ ಮನಸ್ಸು ತೃಪ್ತಿಯಾಗಿ ಮಾಡಿ ಹಾಕೋದು ನಮ್ಮ ಕರ್ತವ್ಯ ರೀ. ಅಂದ್ರೆ ಮಧ್ಯಮ ವರ್ಗದ ಹೆಣ್ಮಕ್ಳನ್ನ ಹಂಗೆ ರೀ, ಅದು ಬೇಕು ಇದು ಬೇಕು ಅಂತ ಡಿಮ್ಯಾಂಡ್ ಮಾಡೋದೇ ಇಲ್ಲ. ಏನಿರ್ತೈತಲ್ಲ ಅದ್ರೊಳಗನೆ ಖುಷಿಪಟ್ಟು ಮಾಡಿ ಹಾಕ್ದೀವಿ ಅಂದ್ರೆ ನಮ್ಮದು ಮನಸ್ಸು ಸಮಾಧಾನ ಆಗುತ್ತೆ, ಮತ್ತು ಮನ್ಯಾನ ಮಂದಿದೆಲ್ಲ ಹೊಟ್ಟೆನೂ ತುಂಬ್ತೈತ್ರಿ, ಖುಷಿಯಾಗಿ ಊಟ ಮಾಡ್ತಾರೆ. ನನ್ನ ಅಭಿಪ್ರಾಯ ಹಿಂಗೆ ನೋಡಿರಿ. ಅದು ಬೇಕು ಇದು ಬೇಕಂಥೇಳಿ ಕೇಳಿಬಿಟ್ರೆ ತಂದು ಕೊಡೋಂಗೂ ಇಲ್ಲ, ಮತ್ತು ಅದನ್ನ ಆ ಥರ ಮಾಡೋದು ತಪ್ಪಾಗುತ್ತಲ್ರಿ. ಅವ್ರ ಕಷ್ಟನೂ ಅರ್ಥ ಮಾಡ್ಕೋಬೇಕಾಗುತ್ತಲ್ಲ. ಹೀಗಾಗಿ ಇದ್ದಿದ್ರೊಳಗನೆ ರುಚಿ ರುಚಿಯಾಗಿ ಮಾಡಿ ಹಾಕೋದು ನಮ್ಮ ಮಧ್ಯಮ ವರ್ಗದ ಹೆಣ್ಮಕ್ಳು ಕಲ್ತು ಬಿಟ್ಟಿರ್ತೀವಿ ರೀ. ಏನಿಲ್ಲ ಅಂದ್ರೂ ಜೋಳದ ಹಿಟ್ಟು ಯೂಸ್ ಮಾಡಿಯಾದ್ರೂ ಒಂದು ಏನಾದರೂ ಪಲ್ಯ ಥರ ಮಾಡಿ ಅದನ್ನ ಊಟ ಮಾಡೋದು ನಮ್ಮ ನೋಡಿ ಕಲಿಬೇಕು ನೋಡಿರಿ. ಅಂದ್ರೆ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಕಲಿಬೇಕಂದ್ರೆ ನಾವು ಶಾಣ್ಯರಂತಲ್ಲ, ಅಂದ್ರೆ ಇದ್ದಿದ್ರೊಳಗನೆ ಜೀವನ ಹೆಂಗೆ ಮಾಡ್ಬೇಕಂತೇಳಿ ಕಲ್ತು ಬಿಟ್ಟಿರ್ತೀವಿ ನಾವು. ಯಾಕಂದ್ರೆ ಡಿಮ್ಯಾಂಡ್ ಏನು ಜಾಸ್ತಿ ಇಡಾಕೆ ಹೋಗಂಗಿಲ್ಲ ರೀ. ಇದ್ದಿದ್ರೊಳಗನೆ ಸಮಾಧಾನವಾಗಿದ್ರೆ ಜೀವನ ನಡಿತೈತಿ. ಇಲ್ಲಾಂದ್ರೆ ಅದು ಬೇಕು ಇದು ಬೇಕಂತೇಳಿ ಡಿಮ್ಯಾಂಡ್ ಮಾಡಿಬಿಟ್ರೆ ನಡೆಯಂಗಿಲ್ಲ. ಅದಕ್ಕಂತೇಳಿ ಹೇಳಾಕತ್ತಿದ್ದು. ನಾವು ಹಂಗೆ ರೀ ಅಂದ್ ಮಧ್ಯಮ ವರ್ಗದ ಹೆಣ್ಮಕ್ಳು ಎಲ್ಲನೂ ಅಡ್ಜಸ್ಟ್ ಮಾಡಿಕೊಂಡೇ ಹೋಗ್ತೀವಿ.
ಜೀವನನೇ ಅಡ್ಜಸ್ಟ್ಮೆಂಟ್ ಆಗಿಬಿಟ್ಟಿರ್ತೈತಿ. ಈಗ ಗ್ರೇವಿ ರೆಡಿ ಐತಿ ನೋಡ್ರಿ. ಇನ್ನು ಚಪಾತಿ ಅಷ್ಟು ಮಾಡ್ಕೋಬೇಕು. ಡೈಲಿ ಚಪಾತಿ ಮಾಡ್ತೀರಿ ಅಂತೀರಿ, ಬಟ್ ಏನು ಮಾಡೋದ್ರಿ, ನಮಗೂ ಮಾಡೋಕೆ ಬೇಸರ ಆಗುತ್ತೆ. ಏನಾರ ಒಂದು ರೈಸ್ ಐಟಮ್ ಮಾಡಿಬಿಟ್ರೆ ಖುಷಿ ಆಗುತ್ತೆ. ಬಟ್ ಕೇಳಬೇಕಲ್ರಿ ಮನೆಯವರು, ಚಪಾತಿ ಬೇಕು ರೊಟ್ಟಿ ಬೇಕು ಅಂಥೇಳಿ. ಅವ್ರು ಡಿಮ್ಯಾಂಡ್ ಮಾಡಿದ್ರೆ ನಡಿತೈತಿ, ಬಟ್ ನಾವು ಡಿಮ್ಯಾಂಡ್ ಮಾಡಿದ್ರೆ ನಡೆಯಂಗಿಲ್ಲ ರೀ. ಅದು ತಂದ್ಕೊಡು ಇದು ತಂದ್ಕೊಡು ಅಂಥೇಳಿ. ಬಟ್ ಅವ್ರ ಡಿಮ್ಯಾಂಡ್ ಮಾತ್ರ ನಾವು ಅಂದ್ರೆ ಮನೆಯನ್ನವ್ರ ಡಿಮ್ಯಾಂಡೆಲ್ಲ ನಾವು ಕೇಳಬೇಕಾಗುತ್ತೆ ರೀ. ದಿನ ರೊಟ್ಟಿನೇ ಬೇಕು, ದಿನ ಚಪಾತಿನೇ ಬೇಕು ಅಂತೇಳಿ ಕೇಳ್ತಿರ್ತಾರೆ. ಮತ್ತು ಡಬ್ಬಿ ಕಟ್ಟಕ್ಕೂ ಅದೇ ಸರಿ ಹೋಗ್ತೈತಲ್ರಿ, ಬೆಸ್ಟ್ ಅಂತೇಳಿ ಅದನ್ನೇ ಮಾಡೋದು ನಾನು ಜಾಸ್ತಿ. ಈಗ ತನಗಿದ್ರೆ ಬ್ರೆಡ್ ಅಂದ್ರೆ ಬನ್ ಇರ್ತಾವಲ್ರಿ, ಅವು ನಿನ್ನೆ ಮನು ತಂದಿದ್ದ. ನನಗಂತೂ ಜಾಸ್ತಿ ಬೇಕ್ರಿ ಐಟಮ್ಸ್ ಇಷ್ಟ ಆಗಂಗಿಲ್ಲ. ಮನು ನಿನ್ನೆ ಫ್ರೆಂಡ್ಸ್ ಸಂಗಟ ಹೊರಗೆ ಹೋಗಿದ್ದಾರೆ. ಕುಕೀಸ್ ಅಂದ್ರೆ ಅವು ಬಿಸ್ಕೆಟ್ ಮತ್ತು ಇವು ಬನ್ ತಂದಾನು, ಅವು ಬ್ಯಾಗ್ ಒಳಗೆ ಇಟ್ಕೊಂಡಾನ ಎಲ್ಲ ಮುದ್ದೆ ಮುದ್ದೆ ಆಗಿಬಿಟ್ಟವು. ರಾತ್ರಿ ಸ್ವಲ್ಪ ಲೇಟಾಗಿ ಬಂದಿದ್ದ, ಹಾಗೆ ಫ್ರಿಜ್ ಒಳಗೆ ಎತ್ತಿಟ್ಟಿದ್ದಾರೆ. ಅವು ಎಲ್ಲ ಮುದ್ದೆ ಮುದ್ದೆ ಆಗ್ಯಾವು. ಬಿಸಿ ಮಾಡಿ ಮತ್ತು ಅದು ಗ್ರೇವಿ ಮಾಡಿದ್ದೆ ಅಲ್ರಿ, ಹಚ್ಕೊಂಡು ತಿಂದ್ರೆ ಚಲೋ ಹತ್ತೈತೆ ಅಂತ ತನಗೆ ಬಿಸಿ ಮಾಡಿ ಕೊಡಾಕತ್ತಿದ್ದೀನಿ. ಸೇಮ್ ಅದು ಮಿಸಾಲ್ ಪಾವ್ ಥರ ಬರ್ತೈತಲ್ರಿ, ಸೇವ್ ಗೀವ್ ಹಾಕಿಬಿಟ್ರೆ ಆ ಥರ ಆಗುತ್ತೆ. ಇದು ಗ್ರೇವಿ ಮೊಳಕೆ ಕಾಳು ಗ್ರೇವಿ ಬನ್ನ ಹಚ್ಕೊಂಡು ತಿಂದ್ರೆ ಚಲೋ ಆಕೈತೆ ಹತ್ತೈತೆ ಅಂತೇಳಿ ತನಗೆ ಬನ್ ಬಿಸಿ ಮಾಡಿಕೊಟ್ಟೆ. ಈಗ ಡಬ್ಬಿ ಕಟ್ಟಕ್ಕೆ ಏನೈತಲ್ರಿ ಚಪಾತಿ ಮಾಡಿಕೊಡ್ತೀನಿ. ಅಜ್ಜಾಗೂ ಡಬ್ಬಿ ಕಟ್ಟಾಕ ಬೇಕಂದ್ರೆ ಅದಕ್ಕೆ ಸ್ವಲ್ಪ ಗ್ರೇವಿನ ಜಾಸ್ತಿ ಮಾಡ್ಕೊಂಡಿದ್ದು, ಡಬ್ಬಿ ಕಟ್ಟಕ್ಕೆ ಜಾಸ್ತಿ ಬೇಕಾಗುತ್ತಲ್ರಿ. ಈಗ ಚಪಾತಿ ಎಲ್ಲ ಮಾಡೋದು ಮುಗೀತು ನೋಡ್ರಿ. ನಮ್ಮ ಮನುಗಿದ್ರೆ ಕುಕೀಸ್ ಸಂಗಟ ಏನು ಬಿಸ್ಕೆಟ್ ಅಂತಾರೋ ಕುಕ್ಕೀಸ್ ಅಂತ ಮನು, ಅವನ್ನ ಹಚ್ಕೊಂಡು ತಿನ್ನಕ್ಕೆ ಚಹಾ ಬೇಕಂತ ಕೇಳಿದ್ದಾರೆ. ಚಾನು ಬೇಕು ಮಮ್ಮಿ, ಚಹಾ ಮಾಡಿಕೊಡ್ರಿ ಅಂತಂದ. ಅದಕ್ಕಂತ ತನಗೆ ಪ್ಲೇ ಸಾರಿ ಮನುಗೆ ಪ್ಲೇಟ ರೆಡಿ ಮಾಡಾಕತ್ತಿದ್ದೀನಿ ನೋಡ್ರಿ. ಚಹಾ ಮತ್ತು ಏನಂತಾರೆ ಬನ್ನ ಮತ್ತು ಕುಕೀಸ ಚಪಾತಿ ಎಲ್ಲನ ಹಾಕಿ ಕೊಡಾಕತ್ತಿದ್ದೀನಿ ರೀ. ನನಗೆ ಬೇಕ್ರಿ ಐಟಮ್ಸ್ ಇಷ್ಟ ಆಗಂಗಿಲ್ಲ, ಏನಿದ್ರು ಚಪಾತಿ ಪಲ್ಯ ಇದ್ರೇ ಇಷ್ಟ ಆಗ್ತೈತಿ. ಯಾಕಂದ್ರೆ ಬೇಕ್ರಿ ಐಟಮ್ ತಿನ್ನೋದು ಅಷ್ಟೊಂದು ಸರಿ ಅಲ್ಲ ರೀ. ಯಾರೆಲ್ಲ ದಪ್ಪ ಆಕತ್ತೀರಂದ್ರೆ ಅವ್ರು ಬೇಕ್ರಿ ಐಟಮ್ಸ್ ಬಿಟ್ಟು ನೋಡ್ರಿ ನೀವು, ಆಲ್ಮೋಸ್ಟ್ ಸ್ವಲ್ಪ ತಂತಾನಾಗಿನೇ ಕಮ್ಮಿ ಆಗ್ತೈತಿ. ಯಾಕಂದರೆ ಬೇಕ್ರಿ ಐಟಮ್ಸ್ ಒಳಗೆ ರೀ ಎಣ್ಣೆನೂ ಜಾಸ್ತಿ ಇರ್ತೈತಿ ಮತ್ತು ಮೈದಾ ಸಕ್ಕರೆ ಜಾಸ್ತಿ ಇರ್ತೈತಲ್ರಿ. ಅದಕ್ಕಂಥೇಳಿ ಅವನ್ನ ತಿನ್ನೋದು ಸ್ವಲ್ಪ ಕಮ್ಮಿನೇ ಮಾಡ್ಕೋಬೇಕ್ರಿ, ಜಾಸ್ತಿ ತಿನ್ನಕ್ಕೆ ಹೋಗಬಾರ್ದು. ಭಾಳ ತಿನ್ಬೇಕನ್ಸಿದ್ರೆ ವಾರದಾಗ ಒಂದ್ಸಲ ತಿನ್ನೋದು ಒಳ್ಳೆಯದು. ಬಟ್ ಮನ್ಯಾಗಿರೋದು ತಿನ್ನೋದು ಬೆಸ್ಟ್ ನೋಡ್ರಿ. ಅಂದ್ರೆ ಚಪಾತಿ ಪಲ್ಯ ರೊಟ್ಟಿ ಇಂಥವು ತಿನ್ನೋದು ಬೆಸ್ಟ್. ಎಷ್ಟು ತಿಂದ್ರೂ ದಪ್ಪ ಆಗಂಗಿಲ್ಲ. ಬೇಕ್ರಿ ಫುಡ್ ತಿಂದರೆ ಜಾಸ್ತಿ ಮನುಷ್ಯ ದಪ್ಪ ಆಗ್ತೈತಿ. ಈಗ ಮನೊಂದು ಪ್ಲೇಟ ರೆಡಿ ಆಗೈತೆ ನೋಡ್ರಿ. ಮಕ್ಕಳಿಗಾದ್ರೆ ಇಷ್ಟ ಆಗ್ತೈತಿ, ಬಟ್ ಏನೂ ಮಾಡೋಕ್ಕಾಗಲ್ಲ. ಯಾವಾಗಾದ್ರೂ ಒಂದ್ಸಲ ಕೊಡೋದ್ರಿ. ನಾ ಯಾವಾಗಲೂ ಅಂದ್ರೆ ದಿನಾಲೂ ಕೊಡೋಕೆ ಹೋಗಂಗಿಲ್ಲ. ಅವನೇ ತಂದಿದ್ರಿ, ನಾನಂತೂ ಜಾಸ್ತಿ ತರಕ್ಕೆ ಹೋಗಂಗಿಲ್ಲ. ಮನೋನ ತಂದಿದ್ದಂತ ಹಾಕಿ ಕೊಟ್ಟಿದ್ದು. ಈಗ ಪ್ಲೇಟ್ ರೆಡಿ ಆಗೈತೆ ನೋಡ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ. ಇವತ್ತಿನ ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗೈತೆ ಇಲ್ಲ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.